ಸಿನಿಮಾ ಮಾಡೋಕ್ಕೆ ಬರೋದೇ ಇಲ್ಲ ನನಗೆ. ದುಡ್ಡೇ ಇರಬಾರ್ದು, ಅದು ಎಲ್ಲರಿಗೂ ಗೊತ್ತಿದೆ, ಕೇಳಿದ್ದು ಸುಳ್ಳಲ್ಲ. ನನಗೆ ದುಡ್ಡಿರಬಾರ್ದು, ಒಂದು ಟೆನ್ಷನಲ್ಲಿ ಒಂದು ಸ್ಟ್ರಗಲ್ ಮಾಡಿ ಆ ರೇಂಜಿಗೆ ಸಿನಿಮಾ ಮಾಡಿದ್ರೆ ಇಷ್ಟ ಆಗುತ್ತೆ. ದುಡ್ಡು ಕೊಟ್ಟರೆ ಒಂದು 2 ಕೋಟಿ 3 ಕೋಟಿ ಬಡ್ಜೆಟು 4 ಕೋಟಿ ಕೊಡ್ತೀನಿ ಒಂದು ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮಾಡೋಕ್ಕೆ ಬರಲ್ಲ. ಇದು ಒಳ್ಳೆ ಸಿನಿಮಾ ಆಗುತ್ತೆ, ಒಳ್ಳೆ ಸಂದೇಶ ಇದೆ, ಒಳ್ಳೆ ಹಾಡು. ಇವಾಗ ಹಾಡು ಕೇಳಿದ್ದೀರ ನೀವು, ಗೊತ್ತಾಗುತ್ತೆ. ಇದು ಫ್ರಾಡ್ ಋಷಿ ಅಂದ ತಕ್ಷಣವೇ ಏನೋ ಡಬಲ್ ಮೀನಿಂಗು ಆ ಥರ ಈ ಥರ ಐಟಮ್ಸ್ ಆ ಥರ ಇರಲ್ಲ. ಖಂಡಿತವಾಗ್ಲೂ ನೀವೇನು ಫ್ರಾಡ್ ಋಷಿ ಅಂತ ಟೈಟ್ಲ್ ನೋಡ್ಕೊಂಡು ಒಳಗಡೆ ಬರ್ತೀರಾ, ನಿಮಗೆ ಬೇರೆ ರೀತಿ ನೋಡಿ ಆ ಜನಗಳು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಕೊಟ್ಟಾಗ ಅದರಲ್ಲಿ ಏನು ವಿಶೇಷತೆ ಇರಲ್ಲ. ಜನಗಳು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಬೇರೆ ಆಗಿದ್ದರೆ ಖಂಡಿತವಾಗ್ಲೂ ಜನಗಳು ಇಷ್ಟಪಡ್ತಾರೆ ಅಂತ. ಹಾಂ, ಖಂಡಿತವಾಗ್ಲೂ ಇದು ಒಳ್ಳೆಯ ಪ್ರಶ್ನೆ ಸರ್, ಅದು ಬೇಸಾಗಿರುತ್ತೆ. ತುಂಬ ವೆರಿ ಗುಡ್ ಕ್ವಶನ್, ನಾನು ಎಲ್ಲಿ ರಿವೀಲ್ ಮಾಡಬಾರ್ದು ಅಂದ್ಕೊಂಡಿದ್ದೆ. ಖಂಡಿತವಾಗ್ಲೂ ಅದು ಬೇಸಿರುತ್ತೆ, ಒಳಿತು ಮಾಡೋ ಮನುಷ್ಯ ಬೇಸಿರುತ್ತೆ. ಅದನ್ನು ಬಿಟ್ಟು ಇನ್ನು ಎಲ್ಲರೂ ಹೇಳ್ತಾರೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಂತ. ಆ ಲೆವೆಲ್ ಬಿಟ್ಟು ನಾನು ಇನ್ನೇನು ಬೇರೆ ಮಾಡಿದ್ರು ಕೂಡ ಅದಕ್ಕೆ ಕಂಪೇರ್ ಮಾಡ್ತಾರೆ. ಖಂಡಿತವಾಗ್ಲೂ ಅದ್ರ ಛಾಯೆ ಇದರಲ್ಲಿ ಇರುತ್ತೆ ಸರ್. <laughs> ಆ್ಯಕ್ಚುಲಿ ಅದು ಇದು ಆ್ಯಕ್ಚುಲಿ ಇಲ್ಲಿ ಮೇಕಪ್ ಬಂದ್ರೇ ಕವರ್ ಮಾಡೋದು ಕ್ಯಾಮ್ರಾ, ಮೇಕಪ್ ಗಿಕಪ್ ಇದ್ದರೆ. ಸಿನಿಮಾದಲ್ಲಿ ನೀವು ಮೇಕಪ್ ಇರಲ್ಲ, ಬೇರೆ ಥರನೇ ಇರುತ್ತೆ ಸಿನಿಮಾ ನೋಡಿ ಖಂಡಿತವಾಗ್ಲೂ. ಇವಾಗ ನಾನು ಇದು ಗ್ಲಾಸ್ ಹಾಕೊಂಡು ಚೆನ್ನಾಗಿ ಕಾಣಲಿ ಅಂತ, ನಮ್ಗೆ ಇದು ಹೋದ ತಕ್ಷಣ ಇಮಿಡಿಯೇಟ್ ನಮ್ಗೆ ಇದೆಲ್ಲ ಬಟ್ಟೆ ಎಲ್ಲ ಇಷ್ಟ ಇಲ್ಲ. ನಾವು ಕೇಳಿ ಎಲ್ಲರಿಗೂ ಗೊತ್ತಿದೆ, ನಾವು ಇಷ್ಟು ದಿವಸ ಅಲ್ಲಿ ಯಾವ ಸಂಡೇ ಮಾರ್ಕೆಟಲ್ಲಿ 150 ರೂಪಾಯಿ ಶರ್ಟು ಆ ಥರ ಹಾಕ್ತಾ ಇರೋರು. ಇವಾಗೇ ಒಂದು ಇದು ಮತ್ತೆ ಇಮಿಡಿಯೇಟಾಗಿ ಯಾವಾಗ ತಾನೇ ಬಿಚ್ಚಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಅದೆಲ್ಲ ಇದೆಲ್ಲ ಸಿನಿಮಾಗೋಸ್ಕರ ಏನು ಮಾಡಬೇಕು, ಕಾನ್ಸೆಪ್ಟ್ಗೋಸ್ಕರ ಏನು ಮಾಡಬೇಕು, ಪ್ರೆಸ್ ಮೀಟಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಹೇಳಿ sir. Thank you, thank you so much. ತುಂಬ ತುಂಬ ಧನ್ಯವಾದಗಳು. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ, ಎಲ್ಲ ಟೀಮೆಲ್ಲ ಸೇರಿಕೊಂಡು ನೀವು ಖಂಡಿತವಾಗ್ಲೂ ನಿರೀಕ್ಷೆ ಮಾಡ್ಬೋದು. ಖಂಡಿತವಾಗ್ಲೂ ಯಾವುದೋ ಮೇಯ್ನ್ ಪಾತ್ರಕ್ಕೆ ಇವ್ರನ್ನ ಹಾಕೋಬೇಕಂತ ಅವ್ರು ಯಾವುದೇ ಎಡ್ವೈಟ್ ಇಲ್ಲದೆ ಒಪ್ಕೊಂಡಿದ್ದಾರೆ. ತುಂಬ ಧನ್ಯವಾದಗಳು. ಈ ಒಂದು ಈವೆಂಟ್ಸ್ ನಡೆಯೋದಕ್ಕೆ ಇದು ಮೂರನೇ ಪ್ರೆಸ್ ಮೀಟು. ಇದಕ್ಕೆಲ್ಲ ಕಾರಣಕರ್ತರು ಬಂದ್ಬಿಟ್ಟು ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ಮಂಜು ಅವರು, ಮಧು ಅವರು, ಹರಿಕೃಷ್ಣ ಅವರು, ರೀತು ಅವರು, ಸುಮಾರು ಜನ ಇಲ್ಲಿ ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ. ಎಷ್ಟು 2 ಗಂಟೆ 3 ಗಂಟೆ ಆದ್ರೂ ಮಲಗಲ್ಲ ಅವರು. ಎಲ್ಲ ಪೋಸ್ಟ್ಗಳು ಮಾಡ್ತಾರೆ, ಸ್ಟೇಟಸಲ್ಲಿ ಇಡ್ತಾರೆ, ತುಂಬ ಶೇರ್ ಮಾಡ್ತಾರೆ. ತುಂಬ ತುಂಬ ಧನ್ಯವಾದಗಳು.
ಕಂಟೆಂಟ್ ಚೆನ್ನಾಗಿದೆ ಸರ್. ಕಂಟೆಂಟ್ ಅಂದರೆ ಚೈತ್ರ ಮೇಡಮ್ ಹೇಳಿದ್ರು, ಋಷಿ ಸರ್ ಹೇಳಿದ್ರು, ನಾನು ಸರ್ಗೆ ಹೇಳಿದ್ದೀನಿ ಕಂಟೆಂಟ್ನ ಮೇಡಮ್ ದಯವಿಟ್ಟು ಯಾರಿಗೂ ಹೇಳೋಕ್ಕಾಗಲ್ಲ, ಇದು ಯಾರಿಗೂ ಹೇಳ್ಬೇಡಿ ಅಂತಲೂ ಹೇಳ್ತಾ ಇದ್ದೀನಿ ಸರ್ಗೆ ಅವಾಗವಾಗ. ಈ ಕಂಟೆಂಟ್ ಏನಂದರೆ ತುಂಬ ಅಷ್ಟು ಒಂದು ನಾವೇನೋ ಒಂದು, ಯಾಕಂದರೆ ಪೆಟ್ಟು ತಿಂದ್ರೆ ನಾವು ಈ ಕತೆ ಎಲ್ಲಿ ಲೀಕ್ ಮಾಡಿ ಸುಮ್ಮನೆ ಏನೇನೋ ಆಗುತ್ತೆ ಬೇಡ ಸರ್, ದಯವಿಟ್ಟು ಕಂಟೆಂಟ್ನ ಮಾತ್ರ ಯಾರಿಗೂ ಹೇಳ್ಬೇಡಿ. ಸಿನಿಮಾ ಮಾತ್ರ ಟಾಕಿ ಪೋರ್ಷನ್ ಕಂಟಿನ್ಯೂ ಮಾಡಿ ಮುಗಿಸ್ಕೊಂಡು ಒಂದೇ ಸಲ ಬೆಂಗಳೂರಿಗೆ ಬಂದ್ಬಿಡೋಣ ಅಂತ ಹೇಳಿದ್ದೀನಿ ಸರ್. ಹೆಚ್ಚಿಗೆ ಮಾತಾಡೋಕೆ ಇನ್ನೇನಿಲ್ಲ. ಎಲ್ಲ ನಮ್ಮ ಸಾರು, ಆಮೇಲೆ ನಮ್ಮ 4 ಜನ ನಮ್ಮ ಏನಿದೆಯೋ ಅವರು, ಈ 4 ಜನ ಹೀರೋಯಿನ್ಗಳು ಎಲ್ಲ ಒಂದು ಬಂಚ್ ಅಂತೀವಲ್ಲ, ಆ ಬಂಚಲ್ಲಿ ಯಾವುದೇ ಒಡಕು ಬರ್ದಂಗೆ ಇದೊಂದು ಚಿತ್ರ ಮುಗಿಸ್ಕೊಂಡು ಆಚೆ ಬರ್ಬೇಕನ್ನೋದೇ ನನ್ನ ಕನಸು. ತುಂಬ ದಿವಸದಿಂದ ಇತ್ತು, ಅದು ಈಗ ಈಡೇರ್ತಿದೆ. ಎಲ್ಲರಿಗೂ ನನ್ನ ಧನ್ಯವಾದಗಳು, ನಮಸ್ತೆ. ನಾನು ಇಲ್ಲಿ ಮಾತು ಮುಗಿಸ್ತಾ ಇದ್ದೀನಿ.